ಹಲೋ ವೀಕ್ಷಕರೇ, Asapa Times ಸ್ವಾಗತ. ಹೇಗಿದ್ದೀರಾ? ಬಿಗ್ ಬಾಸ್ ಮುಗ್ದು ಮೂರು ದಿನ ಆಯ್ತು, ಗ್ರ್ಯಾಂಡ್ ಫಿನಾಲೆ ಆಯ್ತು. ಗಿಲ್ಲಿ ನಟನ ಊರಲ್ಲಿ ಅಬ್ಬರದ ಸ್ವಾಗತನೂ ಸಿಕ್ಕಿತ್ತು. ಅವರ ಕನಸಲ್ಲೂ ಅಂದುಕೊಂಡಿರ್ಲಿಲ್ಲ ಆ ರೀತಿಯ ಪ್ರೀತಿ ಪಡ್ಕೋತೀನಿ ಅಂತ. ಸೊ ಆ ರೀತಿಯ ಪ್ರೀತಿ ಗಿಲ್ಲಿ ನಟನಿಗೆ ಸಿಗ್ತಾ ಇದೆ, ರಕ್ಷಿತಾ ಶೆಟ್ಟಿಗೆ ಸಿಗ್ತಾ ಇದೆ, ಸೊ ಈವನ್ ರಘುವಣ್ಣನಿಗೂ ಸಿಗ್ತಾ ಇದೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಬಂದಂತಹ ಆರು ಸ್ಪರ್ಧಿಗಳೇನು ಫಿನಾಲಿಸ್ಟ್ ಇದ್ದಾರೆ, ಅವರೆಲ್ಲರಿಗೂ ಜನರ ಪ್ರೀತಿ ಅನ್ನೋದು ಸಿಗ್ತಾ ಇದೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇದ್ರು, ಯಾವ ರೀತಿ ಕಿತ್ತಾಡಿದ್ರು, ಜಗಳಾಡಿದ್ರು ಎಲ್ಲ ಓಕೆ. ಮನೆಯಿಂದ ಏನು ಹೊರಗಡೆ ಬರುವಾಗ ಒಂದು ಆರು ದಿನ ಇದ್ರು ಅವರು, ಲಾಸ್ಟ್ ಫಿನಾಲೆ ವಾರದಲ್ಲಿ ಎಲ್ಲವನ್ನು ಶಾರ್ಟ್ ಔಟ್ ಮಾಡಿಕೊಂಡು ಕ್ಷಮೆ ಕೇಳ್ಕೊಂಡು ಒಬ್ರಿಗೊಬ್ರು ಕ್ಷಮಿಸಿ ಮನಸಾರೆ ಅಪ್ಕೊಂಡು ಹೊರಗಡೆ ಬಂದಿದ್ದಾರೆ. ಸೊ ಅವರೊಳಗಡೆ ಒಂದು ಬಾಂಧವ್ಯ ಮೂಡಿತ್ತು. ಸೊ ಆ ಬಾಂಧವ್ಯವನ್ನ ಇವಾಗ ಇಲ್ಲದಂತೆ ಮಾಡ್ತಾ ಇರೋದು ಯಾರು ಗೊತ್ತಾ? ಕರ್ನಾಟಕದ ಚಾನೆಲ್ಗಳು. ನೀವು ಇಲ್ಲಿವರೆಗೂ ಇವಾಗ ನಾನು ಮೊನ್ನೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು. ಇವಾಗ ಅವ್ರ ಕೈಗೆ ಗಿಲ್ಲಿ ನಟ ಮಾತ್ರ ಸಿಕ್ಕಿಲ್ಲ, ಉಳ್ದವರೆಲ್ಲ ಸಿಕ್ಬಿಟ್ರು. ಸೊ ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ. ಯಾವ ರೀತಿ ಪ್ರಶ್ನೆ ಅಂತ ಹೇಳಿದ್ರೆ, ಅವರ ಆ ರಿಲೇಶನ್ಶಿಪ್ ಅನ್ನ ಕಂಟಿನ್ಯೂ ಮಾಡೋ ತರ ಪ್ರಶ್ನೆ ಕೇಳಲ್ಲ, ಒಬ್ರಿಂದ ಒಬ್ರಿಗೆ ತಂದಿಡುವಂತಹ ಕೆಲಸವನ್ನೇ ಮಾಡ್ತಾ ಇದ್ದಾರೆ ಮೀಡಿಯಾಗಳು. ಸೊ ಬಿಗ್ ಬಾಸ್ ಮನೆಗಿಂತ ಬಿಗ್ ಬಾಸ್ ಮನೆಯ ಎಲಿಮಿನೇಷನ್, ಈ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಆ ನಾಮಿನೇಷನ್ ಪ್ರಕ್ರಿಯೆಗಿಂತ ಡೇಂಜರ್ಗಳು ಈ ನಮ್ಮ ಮೀಡಿಯಾಗಳು ಅಂತ ನಾವು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇವಾಗ ಮೊನ್ನೆ ಧನುಷ್ ಅವರಿಗೆ ಟಿವಿ ನೈನ್ ಅಲ್ಲಿ ಒಂದು ಕ್ವಶನ್ ಅನ್ನು ಕೇಳಲಾಗುತ್ತದೆ. ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ನಟನ ಗೆಲುವಿನ ಬಗ್ಗೆ ಏನೋ ಒಂದು ಬಡವ ಅನ್ನೋ ರೀತಿಯಲ್ಲಿ ಪೋಟ್ರೆ ಮಾಡ್ಕೊಂಡು ಗೆದ್ರು ಅನ್ನೋ ರೀತಿಯಲ್ಲಿ ಯಾವುದೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರ್ತಾರೆ. ಸೊ ಅದಕ್ಕೆ ಧನುಷ್ ಅವ್ರ ಕೈಯಿಂದನೂ ಕೇಳಿಸ್ತಾರೆ. ಮತ್ತೆ ಧನುಷ್ ಅವ್ರ ಹತ್ರ ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಗೂ ಗಿಲ್ಲಿ ನಟನಿಗೆ ಆಗಿ ಬರಲ್ಲ, ನಿಮ್ಮನ್ನು ತುಂಬಾ ಸಲ ನಾಮಿನೇಷನ್ ಮಾಡಿದಾರಲ್ಲ ಅಂತ. ಸೊ ಆ ಆಂಕರ್ ಇವರು ರಕ್ಷಿತಾ ಶೆಟ್ಟಿ ಜೊತೆನೂ ಕೆಲವೊಂದ್ಸಲ ಮಾತಾಡಿದ್ದಾರೆ. ಎಲ್ಲರನ್ನೂ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡುವಂತಹ ಆಂಕರ್ ರಕ್ಷಿತಾ ಶೆಟ್ಟಿಯನ್ನಂತೂ ಭಯಂಕರ, ಹೇಗೆ ಹೇಳೋದು, ಒಂದು ಹತ್ತು ಹದಿನೈದು ವರ್ಷದ ಬಾಂಧವ್ಯ ಇರೋ ತರ ನೀನು ಹೋಗೆ ಬಾ ಅನ್ನೋ ರೀತಿಯಲ್ಲೆಲ್ಲ ಮಾತಾಡಿಸ್ತಾ ಇದ್ರು. ಅದ್ ಏನ್ ಅವ್ರು ಜರ್ನಲಿಸಂ ಮಾಡ್ತಾ ಇದಾರೆ ಗೊತ್ತಿಲ್ಲ, ಆಯ್ತಾ. ಸೊ ಒಬ್ಬರನ್ನ ಇಂಟರ್ವ್ಯೂ ಮಾಡುವಾಗ ಎಷ್ಟೇ ದೊಡ್ಡವರಿರ್ಲಿ ಎಷ್ಟೇ ಸಣ್ಣವರಿರ್ಲಿ, ಫಸ್ಟ್ ನಾವು ಕೊಡ್ಬೇಕಾಗಿರೋದು ರೆಸ್ಪೆಕ್ಟ್. ಸೊ ಅದು ರಕ್ಷಿತಾ ಶೆಟ್ಟಿ ಮೇ ಬಿ ನ್ಯಾಚುರಲ್ ಆಗಿರೋದ್ರಿಂದ ಅವ್ರಿಗೆ ಅದು ಏನು ಅನಿಸ್ತಾ ಇರಲ್ಲ. ಅವ್ರು ಬಿಗ್ ಬಾಸ್ ಮನೆ ಹ್ಯಾಂಗಲ್ಲೇ ಇದ್ದಾರೆ. ಸೊ ಉಳಿದವ್ರ ಹತ್ರ ಎಲ್ಲ ಆ ರೀತಿ ಮಾತಾಡಿದ್ರೆ ಅವ್ರು ರಿಟರ್ನ್ ಕೊಡ್ತಾ ಇದ್ರೇನೋ ಬಹುಶಃ. ಸೊ ಅದು ಆ ಆಂಕರಿಗೆ ಗೊತ್ತಿರಬೇಕು. ಅದೇ ಆಂಕರ್ ಮಾಡ್ತಾ ಇರೋ ಕೆಲಸ ಇದೆ, ತಂದಿರುವ ಕೆಲಸ ಇದೆಯಲ್ಲ, ಧನುಷ್ ಅವ್ರ ಹತ್ರ ಕೇಳೋದು, ನಿಮ್ಗೂ ಮತ್ತು ಗಿಲ್ಲಿ ನಟನಿಗೆ ಆಗಿ ಬರಲ್ಲ, ಸೊ ನೀವು ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ. ಧನುಷ್ ಅವರಿಗೆ ಶಾಕ್ ಆಗುತ್ತೆ, ಯಾವುದಾ ನಂಗೆ ಯಾವಾಗ ಆಗ್ ಬರಲ್ಲ, ಅಲ್ಲ ನಿಮ್ಮನ್ನ ನಾಮಿನೇಟ್ ಮಾಡಿದಾರಲ್ಲ, ಹೌದು ನಾನು ಮಾಡಿದ್ದೀನಿ, ನಾಮಿನೇಟ್ ಮಾಡಿದ್ದೀನಿ ಅವನು ತುಂಬಾ ಸಲ, ಆದ್ರೂ ನಂಗೇನು ಮಾತಾಡಿಲ್ಲ ಪಾಪ, ಸೊ ನನ್ಗೆ ಯಾಕೆ ಆಗಲ್ಲ, ಅವ್ನ್ ಗೆದ್ದಿರೋದು ಖುಷಿನೇ. ಅಂದ್ರೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಅವ್ರೇನಾದ್ರೂ ಎದುರುಗಡೆ ಸಿಕ್ಕಾಗ ಎಲ್ಲ ಭೇಟಿಯಾದ್ರೆ ಅವ್ರ ಜೊತೆ ಮಾತಾಡೋಕ್ಕೂ ಆಗಲ್ಲ, ನಗಾಡೋಕ್ಕೂ ಆಗಲ್ಲ, ಆ ರೀತಿಯ ಪರಿಸ್ಥಿತಿಯನ್ನ ತಂದಿಡ್ತಾ ಇದ್ದಾರೆ ಈ ಮೀಡಿಯಾಗಳು, ಆಯ್ತಾ. ಬಿಗ್ ಬಾಸ್ ಮನೆ ಅನ್ನೋದು ಒಂದು ಆಟ, ಅಲ್ಲಿ ವ್ಯಕ್ತಿತ್ವದ ಪ್ರದರ್ಶನವಾಗಿದೆ. ಸೊ ನಾವೇನ್ ಸಪೋರ್ಟ್ ಮಾಡಿದ್ದೀವಿ, ನಾವೇನ್ ಬೆಂಬಲ ಕೊಟ್ಟಿದ್ದೀವಿ ಎಲ್ಲ ಓಕೆ. ಹೊರಗಡೆ ಬಂದ ನಂತರ ಅವ್ರು ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ, ಸಹಜ ಜನಜೀವನಕ್ಕೆ ಮರಳ್ತಾ ಇರುವಾಗ ಇನ್ನೂ ಅವರ ನಡುವೆ ಅಂತಹ ಪ್ರಶ್ನೆಗಳನ್ನು ಕೇಳಿ ಆ ಬಿಗ್ ಬಾಸ್ ಮನೆಯ ಏನು ಕಹಿ ಘಟನೆಗಳಿದೆ ಅದನ್ನ ರೀಕಾಲ್ ಮಾಡಿಬಿಟ್ಟು ಅವರ ಮನಸ್ಸಲ್ಲಿ ಮೂಡಿದಂತಹ ಒಂದು ಏನು ಒಳ್ಳೆಯ ಅಭಿಪ್ರಾಯವನ್ನ ಇಲ್ಲದಂತೆ ಮಾಡುವಂತಹ ಕೆಲಸಕ್ಕೆ ಮೀಡಿಯಾಗಳು ಯಾಕ್ರಿ ಕೈ ಹಾಕ್ಬೇಕು? ನಿಮ್ಮ ಟಿ ಆರ್ ಪಿಯ ಹಪಾಹಪಿಗೆ ಅವರ ನಡುವೆ ಮೂಡಿದಂತಹ ಒಳ್ಳೆಯ ಬಾಂಧವ್ಯಗಳನ್ನ ಯಾಕೆ ನೀವು ಹುಳಿ ಎಣ್ತಾ ಇದ್ರ ಅಂತ ನಂಗೆ ಗೊತ್ತಿಲ್ಲ. ಇನ್ನು ಅಶ್ವಿನಿ ಮೇಡಮ್ ಅವರು ಅಷ್ಟೇ, ಸ್ಟಾರ್ಟಿಂಗ್ ಮನೆಯಿಂದ ಹೊರ ಬಂದಾಗ ಒಳ್ಳೆಯ ಮಾತುಗಳನ್ನೇ ಆಡಿದ್ರು. ಎಲ್ಲಿ ಬಿಗ್ ಬಾಸ್ ಮನೆಯ ಹೊರಗಡೆ ಬಂದಾಗ ಆ ನೈಟ್ ಮೀಡಿಯಾದವರ ಹತ್ರ ಗಿಲ್ಲಿ ನಟನ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡಿದ್ರು. ಆದ್ರೆ ಮಾರನೇ ದಿನ ಈ ಮೀಡಿಯಾದವರು ಕೂತ್ಕೊಂಡು ಕೆಲವೊಂದಿಷ್ಟು ಟ್ರಿಗರಿಂಗ್ ಕ್ವಶನ್ಗಳನ್ನ ಕೇಳ್ತಾರೆ. ಅಂದ್ರೆ ಅಶ್ವಿನಿ ಮೇಡಮ್ ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ, ಅವರ ಬಾಯಿಂದ ಯಾವುದೋ ನೆಗೆಟಿವ್ ಅನ್ನ ಹುಡುಕ್ತಾ ಹುಡುಕ್ತಾ ಅವರ ಪ್ರಶ್ನೆಗಳನ್ನ ಹಾಕ್ತಾ ಇದ್ದಾರೆ. ಅವರ ಬಾಯಿಂದ ಏನು ಸಿಗುತ್ತೆ ಅಂತ ಕಾಯ್ತಾ ಇದ್ದಾರೆ ಮೀಡಿಯಾದವರು. ಸೊ ಅದಕ್ಕೆ ಅಶ್ವಿನಿ ಮೇಡಮ್ ಅವರು ಬಲಿಯಾಗ್ತಾನೂ ಇದ್ದಾರೆ, ಆಯ್ತಾ? ಒಂದೊಂದಿಷ್ಟು ಇಂಟರ್ವ್ಯೂಗಳನ್ನ ನಾನು ನೋಡಿದೆ, ಅಶ್ವಿನಿ ಮೇಡಮ್ ಅವರ ಮಾತನ್ನ ಅವರಿಗೆ ಆ ಮಾತಾಡುವಾಗ ಸಪೋರ್ಟ್ ಕೊಟ್ಟಂಗೆ ಮಾಡ್ತಾ ಇದ್ದಾರೆ ಆಂಕರ್ಗಳು. ಇನ್ನಷ್ಟು ಬರ್ಲಿ ಇನ್ನಷ್ಟು ಬರ್ಲಿ, ಅದು ಇನ್ನೂ ಟ್ರೋಲ್ ಆಗುತ್ತೆ, ಅದಕ್ಕೆ ಇನ್ನೂ ಕೌಂಟರ್ಗಳು ಬರುತ್ತೆ ಅಂತ. ಸೊ ನಾನು ಹೇಳೋದಿಷ್ಟೇ, ಮೀಡಿಯಾದವರಿಗೆ ಆ ರೀತಿಯ ಪ್ರಶ್ನೆಗಳನ್ನ ಹಾಕುವುದರಿಂದ ಏನು ಕೂಡ ಲಾಭ ಇಲ್ಲ, ಗೊತ್ತಾಯ್ತಾ? ಈಗ ಆಟನೇ ಮುಗ್ದಿದೆ ಅಂತ ಹೇಳುವಾಗ ಅಲ್ಲಿಂದ ಒಳ್ಳೆಯ ಏನ್ ಮೆಮೊರೀಸ್ ಇದೆ ಆ ಮೆಮೊರೀಸ್ಗಳನ್ನ ಕೇಳ್ಬೋದು, ಇಲ್ಲ ಕೆಲವೊಂದಿಷ್ಟು ಆಟದ ಬಗ್ಗೆ ಏನಾದ್ರೂ ಗೊಂದಲ ಇದ್ರೆ ಕೇಳ್ಬೋದು ಹೊರತು ನಡುವೆ ಬಿರುಕು ಮೂಡಿಸುವಂತಹ ಪ್ರಶ್ನೆಗಳನ್ನ ಹಾಕದಿರುವುದೇ ಬೆಟರ್ ಅಂತ ನಾನು ಹೇಳೋದು. ಬಟ್ ಅವ್ರು ಕೇಳಲ್ಲ, ಅವರಿಗೆ ಟಿ ಆರ್ ಪಿ ಬೇಕು. ಸೊ ಆ ಬಗ್ಗೆ ಗಿಲ್ಲಿ ನಟ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಶ್ವಿನಿ ಮೇಡಮ್ ಅವರು ಬಡ ಬಡವ ಅನ್ನೋ ಟ್ಯಾಗ್ಲೈನ್ ಇಟ್ಕೊಂಡು ಗೆದ್ದಿದ್ದಾರೆ ಅಂತ ಹೇಳುವಾಗ ಗಿಲ್ಲಿ ನಟ ಹೇಳಿದ್ರು, ಹೌದಾ ಅಶ್ವಿನಿ ಮೇಡಮ್ ಅವ್ರು ಆ ರೀತಿ ಹೇಳಿದ್ರ? ಇಲ್ಲ, ಅವ್ರು ಆ ರೀತಿ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಇನ್ ಕೇಸ್ ಏನಾದ್ರೆ ಹೇಳಿದ್ರೆ ಮಾತಿನ ಬಲದಲ್ಲಿ ಏರಿರ್ತಾರೆ ಅಂತ. ಅಲ್ಲೂ ಕೂಡ ಗಿಲ್ಲಿ ನಟ ಬಿಟ್ಟು ಕೊಟ್ಟಿಲ್ಲ, ಆಯ್ತಾ? ಆಟ ಅಂತ ಬಂದಾಗ ಆಟನೇ, ಆಟದ ಹೊರಗಡೆ ಬಂದಾಗ ಅದು ಅವರ ನೈಜ ವ್ಯಕ್ತಿತ್ವ. ಸೊ ಇನ್ನೊಂದು ಗಿಲ್ಲಿ ನಟ ಒಂದು ಖುಷಿಯಾಗಿದ್ದೇನೆ ಅಂತ ಹೇಳಿದ್ರೆ, ಇಷ್ಟೊಂದು ಕೋಟಿ ಜನರನ್ನ ಸಂಪಾದನೆ ಮಾಡಿದ್ದಾರೆ, ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಎಲ್ಲೂ ಕೂಡ ಅವರ ಮಾತಿನ ವರಸಾಗ್ಲಿ ಮಾತಿನ ಧಾಟಿ ಆಗ್ಲಿ ಬದಲಾವಣೆ ಆಗಿಲ್ಲ. ಅದೇ ಡೌನ್ ಟು ಅರ್ತ್ ಅಂತ ಏನಿದೆ ಅಲ್ಲಿಯೇ ಇದ್ದಾರೆ. ಸೊ ಆ ರೀತಿ ಮುಂದುವರೆದ್ರೆ ಖಂಡಿತವಾಗಿ ಅವರಿಗೊಂದು ಉತ್ತಮ ಭವಿಷ್ಯವಿದೆ. ಸೊ ಇದು ಇಷ್ಟು ಈ ಅಪ್ಡೇಟ್ಸ್. ಆದ್ರೆ ಇನ್ನು ನನಗೆ ಖುಷಿಯಿಂದ ನಾನು ವಿಡಿಯೋ ಮಾಡ್ತಾ ಇರೋದು ಯಾಕೆಂತ ಹೇಳಿದ್ರೆ, ತುಂಬಾ ಜನ ಇವಾಗ ನಿಮ್ಗೆ ಗೊತ್ತಲ್ಲ, ನಾವು ರಕ್ಷಿತಾ ಶೆಟ್ಟಿಯ ಪರವಾಗಿ ವಿಡಿಯೋ ಮಾಡಿದಾಗ ಹಲವಾರು ಕಮೆಂಟ್ಗಳು ಆರಂಭದಲ್ಲಿ ಬಂತು ವಿರುದ್ಧವಾಗಿ. ಆ ನಂತರ ಈ ಸೀಕ್ರೆಟ್ ರೂಮಿಗೆ ಹೋದಾಗ ಕೆಲವೊಂದಿಷ್ಟು ಕಮೆಂಟ್ಗಳು ಬಂತು, ನಿಮ್ಗೆ ಹೊರಗಡೆ ಬಂದಾಗ ಅವರ ವ್ಯಕ್ತಿತ್ವದ ಬಗ್ಗೆ ಅರಿವಾಗ್ತದೆ, ನೀವೇ ರಿಗ್ರೆಟ್ ಆಗ್ತೀರಾ ಅಂತ. ಸೊ ಆ ರಿಗ್ರೆಟ್ ಆಗ್ತೀವಾ ಇಲ್ವಾ ಅನ್ನೋದನ್ನ ನನಗೆ ಟೆಸ್ಟ್ ಮಾಡಬೇಕಿತ್ತು. ರಕ್ಷಿತಾ ಶೆಟ್ಟಿ ಏನು ಮನೆಯಿಂದ ಗೆದ್ದು ಅಂದ್ರೆ ಸೆಕೆಂಡ್ ಸ್ಥಾನವನ್ನ ಪಡೆದು ಹೊರಗಡೆ ಬಂದ್ರು, ಅಲ್ಲಿಂದ ಇವತ್ತಿನವರೆಗೂ ಅವರ ಇಂಟರ್ವ್ಯೂಗಳನ್ನೆಲ್ಲ ನಾನು ಫಾಲೋ ಮಾಡ್ತಾ ಇದ್ದೇನೆ. ಎಷ್ಟು ಪ್ರಬುದ್ಧತೆಯ ಮಾತುಗಳು ಗೊತ್ತಾ, ಎಷ್ಟು ತೂಕದ ಮಾತುಗಳು. ಯಾವುದೇ ಆಂಕರ್ಗಳ ಉಲ್ಟಾ ಪಲ್ಟಿ ಕ್ವಶನ್ಗಳಿಗೆ ರಕ್ಷಿತಾ ಶೆಟ್ಟಿ ಬಲಿಯಾಗ್ಲೇ ಇಲ್ಲ, ಅಷ್ಟು ತೂಕದ ಮಾತುಗಳನ್ನ ಆಡ್ತಾ ಇದ್ದಾರೆ. ಸೊ ಅದನ್ನ ನೋಡೋಕೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ. ಕೆಲವೊಂದಿಷ್ಟು ಕ್ಲಿಪ್ಸ್ಗಳನ್ನೆಲ್ಲ ನಾನು ಜಸ್ಟ್ ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ರಕ್ಷಿತಾ ಶೆಟ್ಟಿ ಯಾಕೆ ಆ ರೀತಿಯ ಬಟ್ಟೆಗಳನ್ನ ಹಾಕ್ತಾ ಇದ್ರು, ಈಗ ಅವರಿಗೆ ವೆಸ್ಟರ್ನ್ ಬಟ್ಟೆ ಎಲ್ಲ ಹೊರಗಡೆ ತುಂಬಾ ಇತ್ತಲ್ಲ ಟ್ರೋಲ್, ನಾನು ಹೇಳಿದ್ದೀನಿ ಅವರು ವೆಸ್ಟರ್ನ್ ಬಟ್ಟೆ ಧರಿಸಿರುವಂತದ್ದನ್ನೆಲ್ಲ ಟ್ರೋಲ್ ಮಾಡ್ತಾ ಇದ್ರು. ಇವಾಗ ಅಲ್ಲಿ ಹೋಗಿ ಬಡವ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾರೆ ಅನ್ನೋ ತರ ಎಲ್ಲ ಒಳಗಡೆಯಿಂದಾನು ಮಾತು ಬಂದಿತ್ತು, ಹೊರಗಡೆಯಿಂದಾನು ಮಾತಿತ್ತು. ಸೊ ಅಂತವರಿಗೆ ರಕ್ಷಿತಾ ಶೆಟ್ಟಿನೇ ಆನ್ಸರ್ ಕೊಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿಯ ಪಾಸಿಟಿವ್ ಏನ್ ಗೊತ್ತಾ, ಅವರು ಮನೆ ಒಳಗಡೆ ಇರುವಾಗ್ಲೂ ಕೂಡ ಬ್ಯಾಕ್ ಸೈಡು ಯಾರ ಬಗ್ಗೆನೂ ನೆಗೆಟಿವ್ ಮಾತಾಡಿಲ್ಲ. ಈಗ ಮನೆಯಿಂದ ಹೊರಗಡೆ ಬಂದ್ರು, ಇಲ್ಲೂ ಕೂಡ ಅಷ್ಟೇ, ಪ್ರತಿ ಇಂಟರ್ವ್ಯೂಗಳಲ್ಲೂ ಕೂಡ ಅವ್ರು ಎಲ್ಲರ ಪಾಸಿಟಿವ್ ಮಾತಾಡ್ತಾ ಇದ್ದಾರೆ ಹೊರತು ಅವ್ರಿಗೇನಾದ್ರೂ ಇಷ್ಟ ಇಲ್ಲ ಅಂತಂದ್ರೆ ಸರಿ ಓಕೆ ಓಕೆ ಅಷ್ಟೇ ಮಾತಾಡ್ತಾರೆ, ಅದ್ರ ಆಚೆಗೆ ಅವ್ರು ಮಾತಾಡ್ತಾನೆ ಇಲ್ಲ.
ಇದನ್ನ ಮೆಚುರಿಟಿ ಅನ್ನೋದೇ ಇನ್ನೇನು ಹೇಳ್ಬೇಕು ಹೇಳಿ, ಇದನ್ನ ವ್ಯಕ್ತಿತ್ವ ಅಂತ ಕರೆಯೋದು. ಈವನ್ ಅವರಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಕೊಟ್ಟಿರೋದು, ತುಂಬಾ ಇರಿಟೇಷನ್ ಆಗಿರೋದು ಸೀಕ್ರೆಟ್ ರೂಮ್ ಇಲ್ಲ ಧ್ರುವಂತ್ ಅವರಿಂದ. ಬಟ್ ಧ್ರುವಂತ್ ಅವರ ಬಗ್ಗೆ ಕೇಳಿದಾಗ್ಲೂ ರಕ್ಷಿತಾ ಶೆಟ್ಟಿಯ ಆನ್ಸರ್ ಏನಿತ್ತು ಗೊತ್ತಾ? ನೋಡಿ,
ಬೋಲ್ಡ್ ಇದ್ದಾರೆ. ಫಾರ್ ಎಕ್ಸಾಂಪಲ್, ಮನುಷ್ಯ ಒಳ್ಳೆ ಸಿಟ್ಟು ಬಂದ್ರೆ ಆ ಮನುಷ್ಯ ಆ ಮನುಷ್ಯ ಇರಲ್ಲ ಅಷ್ಟೇ.
ಬಟ್ ಅವರ ವ್ಯಕ್ತಿತ್ವನ ನೀವು ಹತ್ರದಿಂದ ನೋಡಿದೀರಾ ಒಂದು ವಾರ.
ನೋಡಿದ್ರಲ್ಲ, ಧ್ರುವಂತ್ ಅವರ ಬಗ್ಗೆ ಕೇಳಿದಾಗ್ಲೂ ಅವ್ರು ತುಂಬಾ ಒಳ್ಳೆಯ ಮನುಷ್ಯ, ಅವರಿಗೆ ತುಂಬಾ ಒಳ್ಳೆಯ ಮನಸ್ಸಿದೆ. ಬಟ್ ಕೋಪ ಬಂದಾಗ ಅವರ ಅದನ್ನ ಮರಿತಾರೆ, ಆ ಒಳ್ಳೆತನವನ್ನ ಮರಿತಾರೆ. ಇನ್ನು ಧ್ರುವಂತಿದ್ದು ರಾಶಿ ನನ್ನದು ರಾಶಿ ಒಂದೇ ತರ, ಅವ್ರ ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟರ್ ಒಂದೇ ತರ, ಅದರಿಂದ ನಮಗಿಬ್ರಿಗೂ ಆಗಿ ಬರಲ್ಲ ಅಂತ ಹೇಳಿದಾರೆ ಹೊರತು ಧ್ರುವಂತ್ ತಪ್ಪು, ಅವ್ರು ಸರಿಲ್ಲ, ಸೀಕ್ರೆಟ್ ರೂಮಲ್ಲಿ ಹಂಗ್ ಮಾಡಿದ್ರು ಎಲ್ಲೂ ಕೂಡ ಬ್ಲೇಮ್ ಮಾಡಿಲ್ಲ. ಇದು ವ್ಯಕ್ತಿತ್ವ ಅಂದ್ರೆ ಗೊತ್ತಾಯ್ತಾ? ನನ್ಗೆ ಇವಾಗ ಖುಷಿ ಆಗ್ತಾ ಇದೆ, ನಾನ್ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಿದ್ದೀನಲ್ಲ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಈ ವ್ಯಕ್ತಿತ್ವವನ್ನೇ ನಾವು ಅಬ್ಸರ್ವ್ ಮಾಡಿರೋದು ಬಿಗ್ ಬಾಸ್ ಮನೇಲಿ ಇರುವಾಗ. ಬಟ್ ಕೆಲವೊಂದಿಷ್ಟು ಮಂದಿ ಅದರಲ್ಲಿ ಎಡವಿದ್ರು ಅಬ್ಸರ್ವ್ ಮಾಡುವಾಗ, ಇಲ್ಲ ಅವರ ಹಾವಭಾವವನ್ನು ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ತುಂಬಾ ಜನ ಎಡವಿದ್ರು, ಎಡವಿ ನೆಗೆಟಿವ್ ಕಮೆಂಟ್ ಹಾಕಿದ್ರು. ಯಾವಾಗ ನಾವು ಸಪೋರ್ಟ್ ಮಾಡಿ ವಿಡಿಯೋ ಮಾಡುವಾಗ ನಮಗೂ ನೆಗೆಟಿವ್ ಕಮೆಂಟ್ಗಳು ಬಂತು. ಬಟ್ ನಾನಂತಲ್ಲ, ತುಂಬಾ ಜನ ರಕ್ಷಿತಾ ಶೆಟ್ಟಿಗೆ ಏನು ಓಟ್ ಹಾಕಿದ್ದೀವಿ ಅವರೆಲ್ಲರಿಗೂ ಗೊತ್ತಿತ್ತು ರಕ್ಷಿತಾ ಶೆಟ್ಟಿಯ ಮನಸ್ಥಿತಿ ಈ ರೀತಿಯದ್ದು, ಅವರ ಕ್ಯಾರೆಕ್ಟರ್ ಜೆಮ್. ಸೊ ಅದಕ್ಕೋಸ್ಕರನೇ ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು ಅಂತ. ಸೊ ನಾನಂತ ನಾನು ಬರೀ ವಿಡಿಯೋ ಮಾತ್ರ ಮಾಡಿರೋದು, ಬಟ್ ನನಗೆ ವಿಡಿಯೋ ಮಾಡ್ಲಿಕ್ಕೆ ಸಪೋರ್ಟ್ ಅಂತ ನಿಂತಿರೋದು ನನ್ನ ಸಬ್ಸ್ಕ್ರೈಬರ್ಸ್. ಎಷ್ಟು ಜನ ವ್ಯೂವರ್ಸ್ ಏನು ಸಪೋರ್ಟ್ ಮಾಡ್ತಾ ಇದ್ರು, ಕಮೆಂಟ್ ಹಾಕಿ ಕಮೆಂಟ್ ಹಾಕಿ ಸಪೋರ್ಟ್ ಕೊಡ್ತಾ ಇದ್ರು, ಅದರಿಂದಷ್ಟೇ ನನಗೆ ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಯಿತು ಹೊರತು ಬರೀ ನನ್ನಿಂದ ಮಾತ್ರ ಅಂತ ನಾನು ಹೇಳ್ಕೊಳ್ಳಿಕ್ಕೆ ರೆಡಿನೇ ಇಲ್ಲ. ಯಾಕೆಂತ ಹೇಳಿದ್ರೆ ಈಗ ಒಂದು ವಿಡಿಯೋಗೆ ವ್ಯೂಸ್ ಬಂತು, ಸಪೋರ್ಟ್ ಬಂತು ಅಂತ ಆದ್ರೆ ಮಾತ್ರ ನೆಕ್ಸ್ಟ್ ಅದನ್ನು ಅದೇ ರೀತಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತದೆ. ಬಟ್ ಅಲ್ಲಿ ನನಗೆ ಸಪೋರ್ಟ್ ಸಿಕ್ಕಿಲ್ಲ ಅಂತಂದ್ರೆ ಏನು ವಿಡಿಯೋ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಸೊ ಇಲ್ಲಿ ನನ್ನದು ಮಾತ್ರ ಪಾಲಿಲ್ಲ, ನನಗೆ ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂಸ್ ಏನು ಕಮೆಂಟ್ ಹಾಕಿದಿರಲ್ಲ, ಇಷ್ಟು ತಿಂಗಳು ನನಗೆ ಜೊತೆ ನಿಂತು ಕಮೆಂಟ್ ಹಾಕಿದಿರಲ್ಲ, ಸೊ ನಿಮ್ಮ ಪಾಲು ಇದೆ ನನ್ನ ವಿಡಿಯೋದಲ್ಲಿ. ನಾನು ಹೇಳೋದಿಷ್ಟೇ, ವ್ಯಕ್ತಿತ್ವದ ಆಟದಲ್ಲಿ ನಾವು ಸರಿಯಾದ ವ್ಯಕ್ತಿಗಳಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದೇವೆ ಅನ್ನೋ ಒಂದು ನೆಮ್ಮದಿ ನನಗಿದೆ, ಆಯ್ತಾ? ಅದ್ರ ಆಚೆಗೆ ಬೇರೆ ಯಾವ್ದು ಎಕ್ಸ್ಪೆಕ್ಟೇಷನ್ ನನಗಿಲ್ಲ. ಈಗ ತುಂಬಾ ಜನ ಕೇಳ್ತೀರಾ, ರಕ್ಷಿತಾ ಶೆಟ್ಟಿಯ ಪರವಾಗಿ ವಿಡಿಯೋ ಮಾಡಿದ್ಯಲ್ಲ, ನಿಮ್ಗೇನಾದ್ರೂ ಸಿಗ್ತಾ ಇಲ್ಲ, ರಕ್ಷಿತಾ ಶೆಟ್ಟಿಯನ್ನ ಮೀಟ್ ಆಗ್ತೀರಾ, ಇಲ್ಲ ರಕ್ಷಿತಾ ಶೆಟ್ಟಿ ಕಾಲ್ ಏನಾದ್ರು ಮಾಡಿದ್ರಾ, ಇಲ್ಲ ಕಮೆಂಟ್ ಹಾಕಿದ್ರಾ? ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಟು ವಿಡಿಯೋ ಮಾಡಿಲ್ಲ. ನನಗೆ ರಕ್ಷಿತಾ ಶೆಟ್ಟಿಯ ವ್ಯಕ್ತಿತ್ವ ಇಷ್ಟ ಆಯ್ತು, ನನಗೆ ಗಿಲ್ಲಿ ನಟನ ವ್ಯಕ್ತಿತ್ವ ಇಷ್ಟ ಆಯ್ತು. ಸೊ ವ್ಯಕ್ತಿತ್ವದ ಆಟ ಅಂತ ನೋಡುವಾಗ ನಾವು ಆ ವ್ಯಕ್ತಿತ್ವ ಅಲ್ಲಿ ಆ ಆಟದಲ್ಲಿ ಯಾರ ವ್ಯಕ್ತಿತ್ವ ಚೆನ್ನಾಗಿತ್ತು, ಈಗ ರಕ್ಷಿತಾ ಶೆಟ್ಟಿದ್ದು ಚೆನ್ನಾಗಿತ್ತು, ಗಿಲ್ಲಿ ನಟ, ರಘುವಣ್ಣ, ಇವ್ರು ಯಾರು ಕೂಡ ಹೊರಗಡೆ ಬಂದ ನಂತರ ಕೂಡ ಬದಲಾಗಿಲ್ಲ. ಈಗ ಅಲ್ಲಿ ಆಟಕ್ಕೋಸ್ಕರ ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಓಕೆ, ಹೊರಗಡೆ ಬಂದು ಇಂಟರ್ವ್ಯೂಗಳಲ್ಲಿ ಬೇರೆಂದು ಮಾತಾಡಿದ್ರೆ ಓಕೆ ಫೈನ್, ಇವ್ರು ಆಟಕ್ಕೋಸ್ಕರ ಅಲ್ಲಿ ನಾಟಕ ಮಾಡ್ತಾ ಇದ್ರು, ನಾವು ಸುಮ್ಮನೆ ಅವರಿಗೆ ಸಪೋರ್ಟ್ ಮಾಡಿದ್ವಿ ಅನ್ನೋ ರಿಗ್ರೆಟ್. ಬಟ್ ಇವರು ಹೊರಗಡೆ ಬಂದಾಗ್ಲೂ ಅದೇ ರೀತಿ ಇದ್ದಾರೆ, ಎಲ್ಲೂ ಕೂಡ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ಇನ್ನು ನೆಗೆಟಿವ್ ಪ್ರಶ್ನೆ ಬಂದಾಗ್ಲೂ ಕೂಡ ಆಲೋಚನೆ ಮಾಡಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈಗ ಮೊನ್ನೆ ಯಾವ್ದೋ ಒಂದು ಬಿಗ್ ಬಾಸ್ ಮುಗ್ದ ತಕ್ಷಣ ಒಂದು ಪ್ರಶ್ನೆ ಬರುತ್ತೆ ರಕ್ಷಿತಾ ಶೆಟ್ಟಿಗೆ, ನಿಮ್ಮ ಜನ ನಿಮ್ಮನ್ನ ಕೈ ಹಿಡಿದ್ರಲ್ಲ ಕರಾವಳಿ ಜನ ಅಂತ. ಅದಕ್ಕೆ ಅವಳು ಕೇಳ್ತಾರೆ, ಯಾವ ಕರಾವಳಿ ಜನ? ಕರ್ನಾಟಕದ ಜನ. ಅಂದ್ರೆ ಆ ರೀತಿಯ ಉತ್ತರ ಕೊಡೋದಿದೆಯಲ್ಲ, ಅಷ್ಟು ಈಸಿಯಾಗಿ ಆಗಲ್ಲ.
ನಿಮ್ಗೆ ಎಷ್ಟೇ ಅನುಭವ ಇರಲಿ, ಎಷ್ಟೇ ಸಿನಿಮಾ ಮಾಡಿರ್ಲಿ, ಎಷ್ಟೇ ಎಕ್ಸ್ಪೀರಿಯನ್ಸ್ ಇರಲಿ, ಬಟ್ ಮೀಡಿಯಾದವರು ತಿರುಗಿ ಮರುಗಿ ಏನ್ ಕಾಂಟ್ರವರ್ಸಿ ಪ್ರಶ್ನೆಗಳು ಕೇಳ್ತಾರೆ, ಅದಕ್ಕೆ ಆಲೋಚನೆ ಮಾಡಿ ಉತ್ತರ ಕೊಡುವುದು ಅಷ್ಟು ಸುಲಭದ ಮಾತಲ್ಲ. ತುಂಬಾ ಮೀಡಿಯಾ ಕಾನ್ಫರೆನ್ಸ್ ಅನ್ನೆಲ್ಲ ಎಕ್ಸ್ಪೀರಿಯನ್ಸ್ ಇರೋರು ಆ ರೀತಿ ಉತ್ತರ ಕೊಡ್ತಾರೆ. ಬಟ್ ರಕ್ಷಿತಾ ಶೆಟ್ಟಿ ಹಂಗಲ್ಲ. ರಕ್ಷಿತಾ ಶೆಟ್ಟಿಯ ಬೈ ಬರ್ತಲ್ಲಿ ಅವರಿಗೆ ಗಾಡ್ ಗಿಫ್ಟ್ ತರ ಸಿಕ್ಕಿರೋದು ಈ ಮೆಚುರಿಟಿ. ಅವರ ವಯಸ್ಸಿಗೂ ಅವರು ನಡೆದುಕೊಳ್ಳುವಂತಹ ರೀತಿ, ಹೊರಗಡೆ ಬಂದ ನಂತರ ಅವರು ತೃಪ್ತಿ ಪಡೋ ರೀತಿ ಹೆಂಗಿದೆ ಗೊತ್ತಾ? ತುಂಬಾ ಜನಕ್ಕೆ ಪ್ರಶ್ನೆ ಕೇಳಿದ್ರು, ನಿಮ್ಗೆ ಇವಾಗ ಗಿಲ್ಲಿ ವಿನ್ ಆಗಿದ್ದಾರೆ, ನೀವು ವಿನ್ ಆಗಿಲ್ಲಲ್ಲ, ನಿಮ್ಗೆ ಬೇಜಾರಾಗಿದ್ಯಾ? ಎಂತಕ್ಕೆ ಬೇಜಾರು ನನ್ಗೆ? ನನ್ಗೆ ಬೇಜಾರಾಗಿಲ್ಲ. ನನ್ನನ್ನ ಸುದೀಪ್ ಸರ್ ಅವರ ಇನ್ನೊಂದು ಕೈ ಇರೋವರೆಗೂ ನನ್ನನ್ನ ಕರ್ಕೊಂಡ್ ಬಂದ್ಬಿಟ್ರಲ್ಲ, ನನಗದು ಸಾಕು. ಈ ತೃಪ್ತಿ ಪಡೋದಿದೆಯಲ್ಲ, ಇದ್ದಿದ್ರಲ್ಲಿ ಸಿಕ್ಕಿದ್ರಲ್ಲಿ ತೃಪ್ತಿ ಪಡೋರು ಅವರ ಮನಸ್ಸಲ್ಲಿ ಯಾವ್ದು ಇರಲ್ಲ, ಅಸೂಯೆ ಇರಲ್ಲ, ನಂಜು ಇರಲ್ಲ, ದ್ವೇಷ ಜಿದ್ದು ಇದು ಯಾವ್ದು ಇರಲ್ಲ. ಇನ್ನೂ ಬೇಕು ಇನ್ನೂ ಬೇಕು ಈ ರೀತಿ ಇರುತ್ತಲ್ಲ. ಸೊ ಅವರ ಮನಸ್ಸಲ್ಲಿ ಇಂಥದ್ದೆಲ್ಲ ಇರುತ್ತೆ. ರಕ್ಷಿತಾ ಶೆಟ್ಟಿಯ ಮನಸ್ಸಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಾಗ್ಲೂ ಕೂಡ ನಮ್ಗೆ ಇದೆಲ್ಲ ಕಾಣ್ಲಿಕ್ಕೆ ಸಿಗ್ತಾನೆ ಇರ್ಲಿಲ್ಲ. ಏನಿದ್ರು ಪಟ್ಟ ಅಂತ ಹೇಳಿಬಿಡ್ತಾ ಇದ್ರು. ಸೊ ಹೇಳಲಿಕ್ಕೆ ಅವರಿಗೆ ಬರ್ತಾ ಇರ್ಲಿಲ್ಲ. ಇವಾಗ ಮೊನ್ನೆ ರ್ಯಾಪಿಡ್ ಫೈರ್ ಅಂತ ಹೇಳಿ ಯಾವ್ದೊಂದು ಬಾಸ್ ಟಿವಿಯ ಇಲ್ಲ ಯಾವ್ದೊಂದು ಟಿವಿಯಲ್ಲಿ ಆಂಕರ್ ಒಬ್ರು ಕೇಳ್ತಾ ಇರ್ತಾರೆ, ಕರಿಬಸಪ್ಪ ಬಗ್ಗೆ ಏನ್ ಹೇಳಿ, ಆಗ ಅವರು ಮ್ಯಾಮ್ ಕರಿಬಸೊಪ್ಪು ಅಂತ ಹೇಳ್ಬಿಡ್ತಾರೆ. ಫುಲ್ TREND ಆಗ್ತಾ ಇದೆ. ಈಗ ಅಮಿತ್ ಬಗ್ಗೆ ಅಮಿತ್ ಬಗ್ಗೆ ಆ ಅಮಿತ್ ಅಂತೇಳಿ ಏನೂ ಗೊತ್ತಿಲ್ಲ. ಕಾವ್ಯ ಬಗ್ಗೆ ಕೇಳುವಾಗ ಕಾವ್ಯ ಬಗ್ಗೆ ನಾನು ಎಂತ ಹೇಳ್ಬೇಕು ಅಂದ್ರೆ ಅವ್ರಿಗೆ ಫ್ಲಾಶ್ ಆಗ್ತಾ ಇಲ್ಲ. ಅವ್ರು ಹೇಳಿದ್ರಲ್ಲ, ನಾನು ಇವಾಗ ನಾಮಿನೇಷನ್ ಮಾಡುವಾಗ ಮನೆಯಲ್ಲಿ ಏನಾದ್ರು ಕಾರಣ ಕೊಡುವಾಗ ನನಗೆ ಬಿಗ್ ಬಾಸ್ ಎಷ್ಟೋ ಸಲ ರಿಪೀಟ್ ರಿಪೀಟ್ ಮಾಡಿದ್ದಾರೆ ಅಂದ್ರೆ ನಂಗೆ ಅರ್ಥ ಆಗಲ್ಲ, ಭಾಷೆ ಅರ್ಥ ಆಗಲ್ಲ, ರಿಟರ್ನ್ ಅದೇನಾದ್ರೂ ಹೇಳಿಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅದೇ ನಂಗೆ ದೊಡ್ಡ ಸಮಸ್ಯೆ ಆಗ್ತಾ ಇತ್ತು. ನೀವು ಇವಾಗ ರ್ಯಾಪಿಡ್ ಫೈರ್ ಕೇಳುವಾಗ್ಲೂ ನನಗೆ ಅದೇ ಅದೇ ರೀತಿ ಆಗ್ತದೆ ಅಂತ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಏನೇನ್ ಮಿಸ್ಟೇಕ್ ಮಾಡಿದ್ರು, ಅಲ್ಲಿ ನಮ್ಗೇನ್ ಮಿಸ್ಟೇಕ್ ತರ ಕಾಣಿಸ್ತು, ಅದರ ಹಿಂದಿನ ಕತೆ ಅವರ ಹತ್ರ ಕೇಳಿದ್ರೇನೆ ಗೊತ್ತಾಗೋದು. ನಾವೇನೋ ನಮ್ಮ ದೃಷ್ಟಿಕೋನದಲ್ಲಿ ನೋಡ್ತೀವಿ, ಸೊ ಅದ್ ನಮ್ಗೆ ತಪ್ಪಾಗಿ ಕಾಣಿಸ್ತದೆ, ಸೊ ನಾವು ನೆಗೆಟಿವ್ ಕಮೆಂಟ್ ಆಗ್ತೀವಿ. ನಾನು ಅದಕ್ಕೆ ಇಲ್ಲಿವರೆಗೂ ರಕ್ಷಿತಾ ಶೆಟ್ಟಿ ಏನಾದ್ರೂ ತಪ್ಪು ಅಂತ ನಮ್ಗೆ ಕಾಣಿಸಿದ್ರೆ ನಾನು ಅದನ್ನ ಅದೇ ತಪ್ಪಿನ ದೃಷ್ಟಿಯಲ್ಲಿ ನೋಡದೆ ಇನ್ನೊಂದು ಆಂಗಲ್ ಅಲ್ಲಿ ನೋಡ್ತಾ ಇದ್ದೆ. ಆ ಆಂಗಲ್ ಅಲ್ಲಿ ನೋಡುವಾಗಲೇ ನಮ್ಗೆ ರಕ್ಷಿತಾ ಶೆಟ್ಟಿ ಓಕೆ, ಅವ್ರು ಈ ರೀತಿನೂ ಆಲೋಚನೆ ಮಾಡಿರ್ಬೋದು ಅನ್ನೋದು ರಕ್ಷಿತಾ ಶೆಟ್ಟಿಯ ಬಗ್ಗೆ ನಮ್ಗೆ ಆಲೋಚನೆ ಬರ್ತಾ ಇದ್ದದ್ದು. ಅದಕ್ಕೆ ನಾವು ಬೆಂಬಲ ಕೊಡ್ತಾ ಇದ್ದದ್ದು ಕೂಡ. ಇನ್ನೊಂದು, ರಘುವಣ್ಣ ಗಿಲ್ಲಿ ನಟನ್ ಜೊತೆ ಯಾರಾದ್ರೂ ಮಾತಾಡಿದ್ರೆ ಯಾಕೆ ನಿಮ್ಗೆ ಆಗ್ತಾ ಇರ್ಲಿಲ್ಲ ಪೊಸೆಸಿವ್ನೆಸ್ ಅನ್ನೋ ಪ್ರಶ್ನೆಗೆ ನಿನ್ನೆ ಕ್ಲಾರಿಟಿ ಕೊಟ್ರು. ಏನ್ ಗೊತ್ತಾ, ರಕ್ಷಿತಾ ಶೆಟ್ಟಿಗೆ ಅಲ್ಲೊಂದು ಇನ್ಸೆಕ್ಯೂರ್ ಫೀಲ್ ಇತ್ತು ಅಲ್ಲಿಯ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ. ಸೊ ಅವ್ರು ಹೇಳ್ತಾರೆ, ಇವಾಗ ನನ್ಗೆ ನಾನೇನಾದ್ರೂ ಗಿಲ್ಲಿ ನಟ ಮತ್ತು ರಘುವಣ್ಣನ ಜೊತೆ ಕೂತು ಮಾತಾಡ್ತಾ, ಇಬ್ರು ಮೂರ್ ಜನ ಕೂತು ಮಾತಾಡುವಾಗ ನಾನು ಏನ್ ಹೇಳಿದ್ರು ಅವರದನ್ನ ಮಕ್ಕರ್ ತರ, ಅಂದ್ರೆ ಒಂಥರ ಹೇಗೆ ಹೇಳುದು, ತೂಕ ಇಲ್ಲ, ಇವ್ರಿಗೇನ್ ಬೇರೆ ಕೆಲಸ ಇಲ್ಲ, ಆ ರೀತಿ ಏನ್ ಫೀಲ್ ಮಾಡ್ತಾ ಇರ್ಲಿಲ್ಲ, ಕಂಫರ್ಟ್ ಫೀಲ್ ಕೊಡ್ತಾ ಇದ್ರು. ನನ್ನ ಮಾತಿಗೂ ಅಲ್ಲಿ ಬೆಲೆ ಸಿಗ್ತಾ ಇತ್ತು. ಬಟ್ ಉಳಿದವರು ಯಾರಾದ್ರೂ ಇರುವಾಗ ನಾನು ಆ ರೀತಿ ಮಾತಾಡಿದ್ರೆ ಅವ್ರು ಅದನ್ನ ಒಂಥರ ಬೇರೆ ಟೈಪಲ್ಲಿ ನೋಡ್ತಾರ. ಇವಾಗ ಹೇಗೆ ಹೇಳೋದು, ಇವಳಿಗೆ ಬೇರೆ ಕೆಲಸ ಇಲ್ವಾ, ಇದೇನ್ ಮಾತಾಡ್ತಾ ಇರ್ತಾರೆ, ತೂಕ ಇಲ್ಲದ ಮಾತುಗಳು ಅನ್ನೋ ರೀತಿಯಲ್ಲಿ ಏನಾದ್ರೂ ಅವ್ರು ಅನ್ಕೋತಾರ ಅನ್ನೋ ಭಯ ರಕ್ಷಿತಾ ಶೆಟ್ಟಿಗಿತ್ತು. ಸೊ ಅದಕ್ಕೆ ಅವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಓಕೆ ಬನ್ನಿ ನಾವೇ ಕೂತ್ಕೊಂಡು ಮಾತಾಡೋಣ ಅನ್ನೋ ರೀತಿಯಲ್ಲಿ ಕರೀತಾ ಇದ್ರು. ಅದು ಪೊಸೆಸಿವ್ನೆಸ್ ಅಲ್ಲ, ಅವ್ರಿಗೊಂದು ಕಂಫರ್ಟ್ ಫೀಲ್ ಕೊಟ್ಟಿರೋದು ಈ ಮೂರ್ ಜನ. ಯಾರು ಇದ್ದಾಗ್ಲೂ ಅದೇ ರೀತಿ ಆಗ್ತಾ ಇತ್ತು. ರಜತ್ ಲೈಕ್ ಗಿಲ್ಲಿ ನಟ, ರಘುವಣ್ಣ ಇದ್ದಾಗ ಈ ಮೂರ್ ಜನ ಅವ್ರು ಹೆಂಗೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಈಗ ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮಿಗೆ ಹೋದಾಗ್ಲೂ ಕೂಡ ಮಿಸ್ ಮಾಡ್ಕೊಂಡಿರೋದು ಇವರೇ ಜಾಸ್ತಿ, ಇನ್ನು ಮಾಳುವಣ್ಣಾದ್ರೂ ಅಷ್ಟೇ. ಬಟ್ ಅಲ್ಲಿರುವ ಹೆಣ್ಣು ಮಕ್ಳು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಹಾವಭಾವವನ್ನ, ಅವರ ನೇಚರೇ ಹಂಗೆ. ಈಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ ನನಗೆ ತಾಳ್ಮೆನೆ ಇಲ್ಲ, ನಾನು ಇದ್ದಿದ್ದೆ ಹಿಂಗೆ, ಬೆಳೆದು ಬಂದಿದ್ದೆ ಹಿಂಗೆ. ಸೊ ನನ್ನ ಈ ನೇಚರನ್ನ ಅಲ್ಲಿರುವವರು ಅಕ್ಸೆಪ್ಟ್ ಮಾಡಿರ್ಲಿಲ್ಲ, ಎಸ್ಪೆಷಲಿ ಅಲ್ಲಿರುವ ಲೇಡೀಸ್ ಅಂತೂ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಸೊ ಆ ಟೈಮಲ್ಲಿ ಅವ್ರಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಓಕೆ ನಾನೇನಾದ್ರೂ ಇವ್ರ ಜೊತೆ ಇರುವಾಗ ಮಾತಾಡಿದ್ರೆ ನನ್ನ ಮಾತಿಗೆ ಬೆಲೆ ಸಿಗಲ್ಲ, ನನ್ನ ಮಾತೇನಾದ್ರೂ ಕಾಮಿಡಿ ತರ ಅವ್ರು ಟ್ರೀಟ್ ಮಾಡ್ತಾರೆ, ಸೊ ಅದು ಅವರಿಗೆ ಇನ್ಸಲ್ಟ್ ಆದಂಗೆ ಅಲ್ವಾ. ಇವಾಗ ನಮ್ಗಾದ್ರೂ ಅಷ್ಟೇ ಅಲ್ವಾ, ನಮ್ಮ ಮಾತಿಗೆ ಅಲ್ಲಿ ಬೆಲೆ ಇಲ್ಲ ಅಂತ ಹೇಳುವಾಗ ನಾವೆಂತ ಮಾಡ್ತೀವಿ, ಆಬ್ವಿಯಸ್ಲಿ ನಾವಲ್ಲಿ ಮಾತಾಡಲ್ಲ. ಸೊ ನಮ್ಮವ್ರು ಯಾರಾದ್ರೂ ಇರ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಕರೆದು ನಾವಲ್ಲಿ ಮಾತಾಡೋಣ ಬರ್ತೀಯಾ ಅಂದ್ರೆ ಆ ಫ್ರೀನೆಸ್ ಇರುತ್ತೆ ಅವರಿಗೆ ಅಲ್ಲಿ. ಸೊ ಆ ರೀತಿಯಾಗಿ ಅಲ್ಲಿ ಕರೆದಿದ್ದಾರೆ ಹೊರತು ಇನ್ನೊಬ್ಬರ ಜೊತೆ ನೀವು ಮಾತಾಡೋದೇ ನಂಗೆ ಇಷ್ಟ ಇಲ್ಲ ಆ ರೀತಿ ಅಲ್ಲ. ಇನ್ನು ಅವರು ಆಂಕರ್ಗೆ ಏನೇ ಕೇಳ್ತಾರೆ, ನಿಮ್ಗಿಲ್ವಾ ಅಟೆನ್ಷನ್ ಬೇಕು, ಇಲ್ಲ ಅಂದ್ರೆ ನಿಮ್ಮವ್ರು ಯಾರಾದ್ರೂ ಇದ್ರೆ ನಿಮ್ಗೆ ಆ ಪ್ರಿಯಾರಿಟಿ ಕೊಡ್ಬೇಕು ಅನ್ನೋದು ನಿಮ್ಗಿಲ್ವಾ ಅಂತ ಕೇಳ್ತಾರೆ. ಹೌದು ಕೊಡ್ತಾರೆ ಅಂತ ಹೇಳ್ತಾರೆ ಅಷ್ಟೇ. ಅದು ಸಹಜ ಗುಣ ಅಂತ ರಕ್ಷಿತಾ ಶೆಟ್ಟಿನೇ ಹೇಳಿರ್ತಾರೆ. ಸೊ ಇದೆಲ್ಲವನ್ನು ನೋಡುವಾಗ ನನ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಅಂದ್ರೆ ಇಲ್ಲಿಯವರೆಗೂ ರಕ್ಷಿತಾ ಶೆಟ್ಟಿಯ ವ್ಯಕ್ತಿತ್ವ ಏನು, ಕೆಲವೊಂದಿಷ್ಟು ಕಮೆಂಟ್ಗಳು ಬಂದಾಗ ಓಕೆ ನಾವು ಕಾದು ನೋಡುವ ತಂತ್ರವನ್ನು ಆಯ್ದುಕೊಂಡಿದ್ವಿ. ಯಾಕೆಂತ ಹೇಳಿದ್ರೆ ಈಗ ಬಿಗ್ ಬಾಸ್ ಮನೆ ಅನ್ನೋದು ಓಕೆ ಅದರಲ್ಲಿ ಇಷ್ಟು ಕ್ಯಾಮರಾಗಳಿರುತ್ತೆ, ಹೊರಗಡೆ ಬಂದ ನಂತರ ಅವರ ಇಂಟರ್ವ್ಯೂಗಳಿರುತ್ತಲ್ಲ, ಅಲ್ಲಿ ಏನು ಮಾತುಕತೆ ನಡೆಯುತ್ತೆ ಅದರ ಮೇಲೇನೂ ಅವರ ವ್ಯಕ್ತಿತ್ವ ಜಡ್ಜ್ ಆಗುತ್ತಲ್ವಾ, ಪ್ರತಿಯೊಬ್ಬರದ್ದು ಹಂಗೇನೆ. ಸೊ ಅದರ ನಂತರ ಕೂಡ ರಕ್ಷಿತಾ ಶೆಟ್ಟಿ ಎಲ್ಲೂ ಕೂಡ ಅವರ ಬಗೆಗಿನ ಗೌರವ ಕಡಿಮೆ ಆಗಿಲ್ಲ. ಅವರ ಇಂಟರ್ವ್ಯೂಗಳನ್ನೆಲ್ಲ ನೋಡಿದ ನಂತರ ಅವರ ಬಗ್ಗೆ ಇದ್ದ ಗೌರವ ಹೆಚ್ಚಾಯ್ತೆ ಹೊರತು ಅವರ ಬಗ್ಗೆ ಒಂಚೂರು ಕೂಡ ರಿಗ್ರೆಟ್ ಇಲ್ಲ ನನಗೆ. ಆ ಓಕೆ ಇವರಿಗೆ ಸಪೋರ್ಟ್ ಮಾಡಿದ್ನಲ್ಲ, ಇಲ್ಲಾಂದ್ರೆ ಹೇಳ್ತಿದ್ರಲ್ಲ ಯಾರಾದ್ರೂ ಕಮೆಂಟ್ ಆದ್ರೂ ಮಾಡ್ತಾ ಇದ್ರಲ್ಲ, ಯಾರಾದ್ರೂ ಫ್ರೆಂಡ್ ಸರ್ಕಲ್ ಇದಾರಲ್ಲ ಕಾಲೇಜಕ್ಕೆ, ಓ ನೋಡಪ್ಪ ನೀ ಈ ರೀತಿ ಎಲ್ಲ ಸಪೋರ್ಟ್ ಮಾಡಿದ್ಯಾ, ಇವಾಗ ನೋಡಿ ಇಂಟರ್ವ್ಯೂ ಇಲ್ಲಿ ಈ ರೀತಿ ಉಲ್ಟಾ ಹೊಡಿತಾ ಇದ್ದಾರೆ ಅಂತ. ಬಟ್ ಆ ರೀತಿಯ ಸನ್ನಿವೇಶ ಯಾರಿಗೂ ಬಂದಿಲ್ಲ ಅಂತ ನಾನು ಅನ್ಕೋತೀನಿ. ತುಂಬಾ ಜನ ಇದ್ದೀರಾ ರಕ್ಷಿತಾ ಶೆಟ್ಟಿಗೆ ಕಮೆಂಟ್ ಮಾಡಿದವರು, ಅಂದ್ರೆ ಸಪೋರ್ಟ್ ಮಾಡಿದವರು, ಕಮೆಂಟ್ ಸೆಕ್ಷನ್ ಅಲ್ಲಿ ಹೋರಾಟ ಮಾಡಿದವರು, ಅಂದ್ರೆ ಅವರಿಗೆ ನೆಗೆಟಿವ್ ಕಮೆಂಟ್ ಬಂದವರ ಹತ್ರ ಹೋಗಿ ಅಲ್ಲಿ ಜಗಳ ಮಾಡ್ಕೊಂಡವರು. ಸೊ ಅವರೆಲ್ಲರಿಗೂ ನಾನು ಹೇಳೋದಿಷ್ಟೇ, ನಾವು ಸರಿಯಾದ ವ್ಯಕ್ತಿಗೆ ಸರಿಯಾದ ದಾರಿಗೆನೆ ನಾವು ಸಪೋರ್ಟ್ ಮಾಡಿದ್ದೇವೆ, ಅದರಲ್ಲಿ ಯಾವುದೇ ರಿಗ್ರೆಟ್ ಇಲ್ಲ. ಕೆಲವೊಬ್ರು ಕೇಳ್ತಾರೆ ಏನ್ ರಕ್ಷಿತಾ ಶೆಟ್ಟಿ ಕಾಂಟ್ಯಾಕ್ಟ್ ಆಯ್ತಾ, ನನಗೆ ಅಂತಹ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ. ನಾನು ನಿಜವಾಗ್ಲೂ ಹೇಳೋದಂದ್ರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಟು ವಿಡಿಯೋ ಮಾಡಿದವನಲ್ಲ. ನನಗೆ ವ್ಯಕ್ತಿತ್ವದ ಆಟದಲ್ಲಿ ಆ ವ್ಯಕ್ತಿತ್ವ ಇಷ್ಟ ಆಯ್ತು, ಅದಕ್ಕೋಸ್ಕರ ನಾನು ಸಪೋರ್ಟ್ ಮಾಡಿದ್ದೇನೆ ಹೊರತು ಇನ್ನು ರಕ್ಷಿತಾ ಶೆಟ್ಟಿ ಹೊರಗಡೆ ಬಂದ ನಂತರ ನಾನು ಮೀಟ್ ಆಗ್ಬೋದು, ಇಲ್ಲ ರಕ್ಷಿತಾ ಶೆಟ್ಟಿ ಹೊರಗಡೆ ಬಂದ ನಂತರ ಇನ್ನೇನೋ ಒಂದು ಕರೆ ಮಾಡ್ತಾರೆ, ಇಲ್ಲ ಅದು ಇದು ಆ ರೀತಿಯದೆಲ್ಲ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ, ಅಂತಹ ಯಾವುದೇ ಎಕ್ಸ್ಪೆಕ್ಟೇಷನ್ ನನಗಿಲ್ಲ. ಅವರ ಆಟ ನನ್ಗೆ ಇಷ್ಟ ಆಯ್ತು, ಅವ್ರೇನ್ ಬಂದ ಮಾತ್ರ ಕೇಳಿಲ್ಲ ನೀವು ನಮ್ಗೆ ಸಪೋರ್ಟ್ ಮಾಡಿ ಅಂತ. ಸೊ ನಾವು ಆ ರೀತಿ ಎಕ್ಸ್ಪೆಕ್ಟೇಷನ್ ಇಡ್ಬೇಕಂತ ಹೇಳಿದ್ರೆ ಅವ್ರು ನಮ್ಮ ಹತ್ರ ಏನಾದ್ರು ಕೇಳಿರ್ಬೇಕು, ಬಟ್ ಅವ್ರೇನ್ ಕೇಳೇ ಇಲ್ಲ. ಅಲ್ಲಿ ಏನ್ ಅವರ ವ್ಯಕ್ತಿತ್ವ ಕಂಡಿತ್ತು, ನಮ್ಗೆ ಅದು ಇಷ್ಟ ಆಯ್ತು, ನಮ್ಗೆ ಕನೆಕ್ಟ್ ಆಯ್ತು, ಅದಕ್ಕೋಸ್ಕರ ನಾವು ಸಪೋರ್ಟ್ ಮಾಡಿದ್ದೇವೆ ಹೊರತು ಏನಾದ್ರು ಅಂದ್ರೆ ಇಂಟರ್ವ್ಯೂ ಕೊಡ್ತಾರೆ ಇಲ್ಲ ಅದು ಇದು ಅದು ಯಾವುದಿಲ್ಲ. ಬಟ್ ಒಂದು ಆಸೆ ಇದೆ, ಅಂದ್ರೆ ನಾವು ಸಪೋರ್ಟ್ ಮಾಡಿದ್ದೀವಿ, ಸೊ ನಮ್ಗೆ ಇಷ್ಟವಾಗಿದ್ದವರು ಸಪೋರ್ಟ್ ಮಾಡಿದ್ದೇವೆ ಅಂತ ಹೇಳಿದ್ರೆ ವಿಡಿಯೋ ಮಾಡಿದ್ದಕ್ಕೆ ಅದಕ್ಕೆ ಪ್ರತಿಫಲ ಅಂತಲ್ಲ, ನಮ್ಗೆ ಅವ್ರ ಇಷ್ಟ, ಅವರ ವ್ಯಕ್ತಿತ್ವ ಇಷ್ಟ, ಅವರ ಆಟ ಇಷ್ಟ, ಬಿಗ್ ಬಾಸ್ ಅಲ್ಲಿ ಅವ್ರು ಗೆಲ್ಬೇಕು ಅನ್ನೋ ಆಸೆ ಇತ್ತು, ಸೊ ಆ ರೀತಿ ಆಗಿದೆ. ಸೊ ಅವ್ರೇನಾದ್ರೂ ಯಾವತ್ತಾದ್ರೂ ಸಿಕ್ಕಿದ್ರೆ ಅದರಲ್ಲಿ ಬ್ಲಾಗ್ ತರ ಏನಾದ್ರೂ ಮಾಡ್ಬೇಕು ಅನ್ನೋ ಆಸೆ ನನ್ಗೂ ಇದೆ, ಇಲ್ಲ ಅಂತಲ್ಲ. ಬಟ್ ಅವ್ರು ಬರ್ಲೇಬೇಕು, ಅವ್ರು ಕೊಡ್ಲೇಬೇಕು ಅನ್ನೋ ಯಾವುದೇ ಎಕ್ಸ್ಪೆಕ್ಟೇಷನ್ ನನ್ಗಿಲ್ಲ. ಆ ರೀತಿ ಎಕ್ಸ್ಪೆಕ್ಟೇಷನ್ ಇಡೋದು ನಮ್ಮ ತಪ್ಪಾಗ್ತದೆ, ಗೊತ್ತಾಯ್ತಾ? ಅವರಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ, ಅವರ ಆಟವನ್ನು ನೋಡಿ ನಾವು ಸಪೋರ್ಟ್ ಮಾಡಿದ್ದೇವೆ. ಸೊ ಇದು ಹೋಪ್ ಇದೆ, ಯಾವತ್ತಾದ್ರೂ ರಕ್ಷಿತಾ ಶೆಟ್ಟಿ ಅವರು ಈ ರೀತಿ ಯೂಟ್ಯೂಬ್ ಅನ್ನು ನೋಡ್ತಾ ನೋಡ್ತಾ ಹೋಗುವಾಗ ಎಲ್ಲಾದ್ರೂ ಒಂದು ಕಡೆ ನಮ್ಮ ಚಾನಲ್ ಅವರಿಗೆ ಕಾಣಿಸ್ಬೋದು. ವಿಡಿಯೋಗಳಾಗ್ಲಿ, ನಮ್ಮ ವಿಡಿಯೋಗೆ ಬಂದ ಕಮೆಂಟ್ಗಳು, ಈಗ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಬರೀ ನನ್ನ ವಿಡಿಯೋದ ಬಗ್ಗೆನೇ ಮಾತಾಡ್ತಾ ಇಲ್ಲ, ತುಂಬಾ ಜನ ಸಪೋರ್ಟ್ ಮಾಡಿ ಎಷ್ಟೋ ವಿಡಿಯೋಗಳು ಹಾಕಿದ್ರು, ಎಂತಹ ವಿಡಿಯೋಗಳು ಬಂದರೂ ಕೂಡ ಅವರ ಪರವಾಗಿ ಕಮೆಂಟ್ ಹಾಕಿದವರು ನನ್ನ ಸೆಕ್ಷನ್ ಅಲ್ಲೇ ತುಂಬಾ ಜನ ಇದ್ದಾರೆ. ಸೊ ಅಂತವ್ರಿಗೆ ಎಲ್ರಿಗೂ ಒಂದು thanks ಹೇಳುವಂತಹ ಕಾರ್ಯಕ್ರಮ ರಕ್ಷಿತಾ ಶೆಟ್ಟಿ ಮಾಡ್ಬೋದು. ಸೊ ನೋಡೋಣ, ಅದು ಮುಂದಿನ ದಿನಗಳಲ್ಲಿ ಅದು ಅವರು ಫ್ರೀ ಆಗ್ಬೇಕು. ಇವಾಗ ಅವರೇ ಆ ಹ್ಯಾಂಗ್ ಅವರಲ್ಲಿ ಇರ್ತಾರೆ. ಈಗ ನಮ್ಗೆ ಬಿಗ್ ಬಾಸ್ ನೋಡ್ತಾ ಇದ್ದವರಿಗೆ ಆ ಹ್ಯಾಂಗ್ ಓವರ್ ಇನ್ನೂ ಹೋಗಿಲ್ಲ. ಓಕೆ ಫೈನ್, ಹುಡುಕ್ತಾ ಹುಡುಕ್ತಾ ಇದ್ದೇವೆ, ಅವರ ಇಂಟರ್ವ್ಯೂಗಳನ್ನು ಹುಡುಕ್ತಾ ಇದ್ದೇವೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬದುಕಿದವರು ಅವರು, ಅವರಿಗೂ ಟೈಮ್ ಬೇಕಾಗುತ್ತೆ. ಸೊ ಸರಾಗವಾಗಿ ಅವರ ಜೀವನ ಮುಂದಕ್ಕೆ ಸಾಗ್ಲಿ, ಆ ನಂತರ ನೋಡೋಣ. ಯಾವತ್ತಾದ್ರೂ ನಸೀಬು ಭಾಗ್ಯ ಅನ್ನೋದು ಇದ್ರೆ ನಮ್ಗೆ ಯಾವತ್ತಾದ್ರೂ ಮೀಟ್ ಆಗುವಂತಹ ಚಾನ್ಸ್ ಸಿಗ್ಬೋದು. ಆ ರೀತಿ ಇದ್ದಾಗ ಇದೇ ಚಾನಲ್ ಅಲ್ಲಿ ನಾನು ಬರ್ತೀನಿ ಖಂಡಿತವಾಗ್ಲೂ. ಅಲ್ಲಿವರೆಗೂ ನಿಮ್ಮ ಬೆಂಬಲ ನಮಗೆ ಸದಾ ಬೇಕು. ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಇನ್ನೂ ಬಾಕಿ ಇದ್ದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.